ನಮ್ಮ ಹಳ್ಳಿ ಕಡೆ ವೆಡ್ಡಿಂಗ್ ಆನಿವರ್ಸರಿ ಸಡಗರ ಸಂಭ್ರಮ.
ಸರಿ.
ಅವಳು ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ಲು.
ಹೆಂಗ್ ತೆರಿಕಳದ ಅಂತ ಮರ್ತೋಗದೆ ಅಲೆಯ.
ಅದೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
Welcome to Sakkarenadu Kempa YouTube channel. ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷ ಏನ್ಲೇ?
ನಮ್ಮ ವೆಡ್ಡಿಂಗ್ ಆನಿವರ್ಸರಿ.
ವೆಡ್ಡಿಂಗ್ ಆನಿವರ್ಸರಿ. ಹೆಂಗ ಅನ್ನಿಸ್ತದದು? ಇವತ್ತಿಗೆ ಎಷ್ಟು ವರ್ಷ ಆಯಿತು?
7 ವರ್ಷ.
7 ವರ್ಷ ಆಯಿತು. ಹೆಂಗ ಅನ್ನಿಸ್ತದದು? 7 ವರ್ಷದ ಮುಂಚೆ ಹೆಂಗಿದ್ದೆ, ಈಗ ಹೆಂಗಿದ್ದಿ?
ಹ್ಞೂ. ನಾನು ಅವಾಗ
ಹಾಂ, ಇದು ಮೇನ್ ಪಾಯಿಂಟು, ಇದು ಮೇನ್ ಪಾಯಿಂಟು. ಮದುವೆ ಆದ ಹೆಣ್ಣು ಕೇಳಬೇಕಾದ ಮೇನ್ ಪಾಯಿಂಟು. ಹಾಂ, ಹೇಳು.
ಹೆಂಗಿದ್ದೆ?
ಅವಾಗ ಹೆಂಗಿತ್ತೆ ಲೈಫು, ಇವಾಗ ಹೆಂಗಿದ್ದದು ಅಂತ.
ಹಾಂ, ಆವಾಗಲೇ ಚೆನ್ನಾಗಿತ್ತು, ಮದುವೆ ಮುಂಚೆನೇ ಚೆನ್ನಾಗಿತ್ತು,
ಹಾಂ, ನನಗೆ ಗೊತ್ತು, ಇದಕ್ಕೆ ಬಾಯಿ ಬಿಡಿಸಿದ್ದು, ಇದಕ್ಕೆ ಬಾಯಿ ಬಿಡಿಸಿದ್ದು.
ಇವಾಗ ಚೆನ್ನಾಗಿಲ್ಲ.
ಹಾಂ, ಎಲ್ಲ ಹಂಗೆ ಅನ್ನೋದು ಮದುವೆ ಆದಮೇಲೆ.
ಹ್ಞೂ.
ಅಯ್ಯೋ ಹೋಗತ್ತಾಗೆ, ಯಾಕಾದ್ರೂ ಮದುವೆ ಆದ್ನು, ಓ ಈಗ ಚೆನ್ನಾಗಿವ್ನಿ ಅಂತ ಅನ್ನಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರನೇ ಹಂಗೆ ಅನಿಸಿದ್ದು. ಹಾಂ, ಅವಾಗಲೇ ಚೆನ್ನಾಗಿತ್ತಾ?
ಹ್ಞೂ.
ಹೆಂಗೆ ಹೆಂಗೆ ಆಗ ಮದುವೆಗೆ ಮುಂಚೆ ಈಗಲೂ ಹೆಂಗ್ಲೇ?
ಹಾಂ, ಆವಾಗ ಎಲ್ಲಾರ ಹೋಗ್ಬೋದಾಯ್ತು, ಎಲ್ಲಾರ ಬರ್ಬೋದಾಯ್ತು. ನಮ್ಮ ಅಪ್ಪನ
ಓ, ಎಲ್ಲಾರ ಹೋಗ್ಬೋದಾಯ್ತು, ಎಲ್ಲಾರ ಬರ್ಬೋದಾಯ್ತು.
ದುಡ್ಡು ಕೇಳಿದ್ರೆ ಕೊಡ್ತಾರೆ, ಇವಾಗ ನೀನು ಕೊಡೋದೇ ಇಲ್ಲ ಕಾಸ ನನ್ನ ಕೈಗೆ.
ಓ, ನಿಮ್ಮ ಅಪ್ಪ ಅವ್ವ ದುಡ್ಡು ಕೇಳ್ದೆ ಅಡ್ಕೆ ಕೊಡ್ತಿದ್ರಾ?
ಹಾಂ, ಕೊಡ್ತಿದ್ರು ಅವಾಗ.
ಮತ್ತೆ ಎಂಥ ದಡ್ಡಿಲೆ ನೀನು.
ಹಾಂ.
ಆಗ ಒಂದು 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ ಈಸ್ಕ ಈಸ್ಕ ಮಡಿಕ ಮಡಿಕಿಲ್ವಾ?
ಹ್ಞೂ
ನೀನೇ ಅಲ್ವಾ ಹೇಳದ್ದು ಕೇಳ್ದೆ ಅಡ್ಕೆ ಕೊಡ್ತಿದ್ರು ಅಂತ?
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಹಂಗೆ ದುಡ್ಡು ಕೊಡ್ತಿದ್ರು, ಎಲ್ಲಿ ಬೇಕಲ್ಲಿ ಹೊಂಟೈತಿದ್ರಿ.
ಹ್ಞೂ ಹ್ಞೂ.
ಈಗ ಐಕಿಲ್ಲ.
ನೀನು ಕೊಡಿಕೆ ಅಲ್ವಲ್ಲ, ಎಲ್ಗೂ ಕಳ್ಸಿಕೆಲ್ಲ ಕೇಳಿದ್ರು ಅಲ್ಲಿಗೆ ಹೋದಿ ಇಲ್ಲಿಗೆ ಹೋದಿ, ಬರೀ ಅದೇ ಸಿಂಡು ನೀನು.
ಹಾಂ, ಕೊಡಿಕೆ ಇಲ್ಲ. ಹಾಂ, ಹ್ಞೂ ಹ್ಞೂ.
ಹ್ಞೂ.
ಓ, ಎಲ್ಲ ಈಗ ಕುರಿ ಓಡಿಸ್ದಂಗೆ ಓಡಿಸ್ಬಿಡ್ತಾರೆ. ಹಾಂ
ಯಾರು ಕಳ್ಸಿಕೆ ಇಲ್ಲ.
ಹಾಂ, ಯಾರು ಕಳ್ಸಿಕ್ಕಿಲ್ಲ.
ಹ್ಞೂ ಹ್ಞೂ.
ಹಾಂ, ಅಟ್ಟಿಲ್ಲ ಮಡಿಕತ್ತಾರೆ.
ಹೊಟ್ಟಿಲ್ಲ ಮಡಿಕತ್ತಾರೆ. ಹ್ಞೂ
ನೀನು ಅಟ್ಟಿ ಒಳಗೆ ಇದ್ದಿ, ಎಲ್ಲಾರು ಆಚ್ಕೋದಿಯ ಪಾಪ?
ಹ್ಞೂ.
ಆಚ್ಕೋದಿಯಾ? ಎಲ್ಲಾರು ಕರ್ಕೊಂಡೋಗಿದ್ದಾನೆ, ಎಲ್ಲಾರ ಪಿಕ್ಚರ್ ಕರ್ಕೊಂಡು ಹೋಗಿದ್ದಾನ ನಿನ್ನ?
ಎಲ್ಲ ಅಯ್ಯಪ್ಪ, ಇದು ಯಾವಾಗಲೂ ಮದುವೆಲಿ ಕರ್ಕೋಗಿರೋದು ಫಿಲಮ್ಗೆ.
ಹ್ಞೂ, ಮದುವೆಲಿ ಕರ್ಕೊಂಡು ಹೋಗಿರ್ನಿಲ್ವಾ?
ಹ್ಞೂ.
ಅದೇ 6 ವರ್ಷದಿಂದ.
ಅದಕ್ಕೆಯ
ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತಂದ್ರೆ ಆ ಪಿಕ್ಚರ್ ಹೆಸ್ರು ಎಲ್ಲಿ ಅಂತಂದ್ರೆ ಪಿಕ್ಚರ್ ಹೆಸ್ರನ್ನೇ ಹೇಳಕ್ ಬರೀಕಿಲ್ಲ ಅಂತಾಳ.
ಯಾಕೆ ಹೇಳ್ತೀನಿ.
ಪಿಕ್ಚರ್ ಕರ್ಕೊಂಡು ಹೋಗೇನು ಪ್ರಯೋಜನ?
ಆಹಾ, ರೀ ಆಡ್ಬೇಕು ನೀನು. ಅದು ಯಾವ್ದೋ ಇದ್ರು ಸಿನಿಮಾಗೆ ಹೋದ್ವಲ್ಲ ರೀ,
ಹೇಳ್ಬಿಡ್ಲಿ, ಆಯ್ತು, ನಾನು ನೋಡ್ತೀನಿ ಕಲೆ. ಅವತ್ತು ನಾವು ಮದುವೆ ಮುಗಿಸ್ಕೊಂಡು ಈ ಪಿಕ್ಚರ್ಗೆ ಹೋಗಿದ್ದ ಹೆಸ್ರು ಹೇಳ್ಬಿಡ್ಲೆ, ನೋಡ್ತೀನಿ.
ಇಲ್ಲಿ ನಾನು ಹೇಳ್ತೀನಿ ಕೇಳು.
ಹಾಂ
ಅದು ಯಾವ್ದೋ ಒಂದು ಫಸ್ಟ್ ಪಿಕ್ಚರ್ಗೆ ಹೋದ್ವಲ್ಲ, ಈ ನಾವು ಆಟೋ ಸ್ಟ್ಯಾಂಡ್ ತಾವು, ಅದು ಆಲೇ ನಾವು ಅರ್ಧ ಓಡಿತ್ತು ನಾವು ಹೋಗಿದಾಗ.
ಹಾಂ ಹಾಂ, ಆಟೋ ಸ್ಟ್ಯಾಂಡ್ ತಗೋ. ಅರ್ಧ ಓಡಿದ್ರೆ ಸಿನಿಮಾ ಅಲ್ಲಿ ಮುಂದೆಗಡೆ ಥಿಯೇಟ್ರ್ ಮುಂದ್ಗಡೆ ಅಂಟಿಸಿರ್ತಾರೆ ಪೋಸ್ಟರ, ನಾವು ಸಿನಿಮಾ ಇಂಥದ್ದು ಸಿನಿಮಾ ಇಲ್ಲಿ ಸೋ ನಡೀತದೆ ಅಂತ.
ಹ್ಞೂ ಹ್ಞೂ. ಆ ಪಿಕ್ಚರ್ ಮಾತ್ರ ಜ್ಞಾಪನ ಇಲ್ಲ ನನಗೆ.
ಹಾಂ
ಆಮೇಲೆ ಹೋಗಿದ್ವಲ್ಲ ಸಿಂಗ, ಅದು ಜ್ಞಾಪನ ಆಗದೆ.
ಹಾಂ, ಸಿಂಗ ಸಿಂಗ ಸಿನಿಮಾ ನೋಡಕ್ ಹೋಗಿದ್ಲಂತೆ.
ಹ್ಞೂ.
ಯಾವ ತೆಲುಗು, ತಮಿಳ, ಕನ್ನಡವ?
ಕನ್ನಡ.
ಕನ್ನಡದಲ್ಲಿ ಸಿಂಗ ಅಂತ ಸಿನಿಮಾ ಬಂದದೆ.
ಅದೇ ಅಲ್ವ ರೀ ಹೋಗಿದ್ದು ನಾವು.
ಅದು ಸಿನಿಮಾ ಹೆಸರೇ ಗೊತ್ತಿಲ್ಲ. ಇಂಥರ ಸಿನಿಮಾಕ್ಕೆ ಯಾಕೆ ಕರ್ಕೊಂಡು ಹೋಗ್ಬೇಕು?
ಆದ್ರೆ 6 ವರ್ಷದ ನೋಡಿರೋ ಸಿನಿಮಾ ನಿನ್ಗೆ ಆ ಫಿಲಮ್ ಹೆಸರು ಸಿಂಗನಿಯ.
ಓ, 50 ವರ್ಷ ಹಿಂದೆ ಹೋಗಿರೋ ಸಿನಿಮಾದ ಹೆಸರು ನಾನು ಹೇಳ್ತೀನಿ ಟಿವಿಲಿ ನೋಡ್ಬಿಟ್ಟು.
ನಾವು ನೀನು ಹೇಳ್ತಿದ್ದಿ, ನಮ್ಗೆ ಗ್ಯಾಪ್ನ ಇರಕ್ಕಿಲ್ಲ ಅಷ್ಟೇ.
ಹಾಂ ಹಾಂ, ಗ್ಯಾಪ್ ಕೇರಿಕಿಲ್ಲ ಅಂದಮೇಲೆ ಪಿಕ್ಚರ್ಗೆ ಯಾಕೆ ಕರ್ಕೊಂಡು ಹೋದೆ? ಹಾಂ,
ಅಂದ್ರೆ ಅಷ್ಟು ದಿನಕ್ಕಾದ್ರೂ ನನ್ನ ಗಂಡ ಕರ್ಕೊ ಹೋದ.
ಸಿಂಗಮ್ಮು ಸಿಂಗಮ್ ಆದ್ಮೇಲೆ ಇನ್ನೊಂದು ಶಿವರಾಜ್ ಕುಮಾರ್ ಸಿನಿಮಾ ಕರ್ಕೊಂಡು ಹೋಗಿದೆ, ಅದೇ ಹೇಳಿ.
ಶಿವರಾಜ್ ಕುಮಾರಕ್ಕೆ
ಅದು ಗೊತ್ತೇ ಇಲ್ಲ.
ಏ ಹೇಳ್ತೀನಿ ಸುಮ್ಮನೆ ಇರು.
ಏ, ಹೇಳ್ತೀನಿ ಸುಮ್ಮನಿರು. ಹಾಂ ಹಾಂ, ಹೇಳು ಮತ್ತೆ.
ಶಿವರಾಜ್ ಕುಮಾರ್ದು ಮರ್ತೋದೆ.
ಹಾಂ, ಅದು ಗೊತ್ತಿಲ್ಲ. ಗೋಸ್ಟ್ ಅಂತ ಪಾಂಡವಪುರದಲ್ಲಿ
ಗೋಸ್ಟ್ ಇದ್ಯಾವ್ದ್ರಿ?
ಗೋಸ್ಟ್ ಅಂತ ರವಿವರ್ಮ ಡೈರೆಕ್ಷನು, ಗೋಸ್ಟ್ ಅಂತಲೇ ಆ ಸಿನಿಮಾ ಹೆಸರು ಅನ್ಕೋತೀನಿ. ಹಾಂ, ಆ ಸಿನಿಮಾಕ್ಕೆ ಹೋಗಿದ್ದು ಅದು ಅದು ಗೊತ್ತಿಲ್ಲ.
ನನ್ಗೆ ಜ್ಞಾಪನನೇ ಇಲ್ಲ ಅದು. ಅದೊಂದೇ ಲಾಸ್ಟಲ್ಲಿ ನೋಡಿದ್ರೆ ಸಿಂಗ ನಾವು ಅದೊಂದೇ ಜ್ಞಾಪನ ಇರೋದು
ಅದಕ್ಕೆ ಡಿಸೈಡ ಮಾಡಿದೆ, ಇವಳಿಗೆ ಸಿನಿಮಾ ಹೆಸರೇ ಗೊತ್ತಿಲ್ಲ, ಹೀರೋನೇ ಗೊತ್ತಿಲ್ಲ ಅಂದ್ಮೇಲೆ ಇನ್ನು ಸಿನಿಮಾಕ್ಕೆ ಯಾಕೆ ಕರ್ಕೊಂಡು ಹೋಗ್ಬೇಕು ಅಂತ. ಬಂದ್ ಬಡ್ಡಿ ನೀನು, ಹೊಟ್ಟಿಲೆ ಬಿದ್ದಿರೋ ಬಡ್ಡಿ ನೀನು, ಇಮೇಲೆ ಯಾವ ಪಿಕ್ಚರ್ಗೂ ಬೇಡ, ಯಾವ ಪಿಕ್ಚರು ಬೇಡ.
ಅಂದ್ಬಿಟ್ಟು ಒಬ್ಬೊಬ್ನೇ ಹೋಯ್ತಾನೆ ಪಿಕ್ಚರ್ ನೋಡೋಕೆ.
ನಾನು ಪಿಕ್ಚರೇ ನೋಡಿರ್ಲಿಲ್ಲ, ಈಗ ಎರಡು ಸಿನಿಮಾ ನೋಡಿದ್ದಷ್ಟೇ.
ರೀ ಸುಳ್ಳು ಹೇಳ್ಬೇಡ, ರೀ ಸುಳ್ಳು ಹೇಳ್ಬೇಡ, ನಾನು ಬಿಟ್ಬಿಟ್ಟು ಹೋಗಿದ್ಯಾ ಇಲ್ವೋ?
ಈಗ ಎರಡಯ್ಯ, ಈಗ ಅದುವೇ ಈ ತಿಂಗಳಲ್ಲಿ ಎರಡು ಸಿನಿಮಾ ನೋಡಿರೋದು ಅಷ್ಟೇ.
ಹ್ಮ್ ಹ್ಮ್ ಮತ್ತು ಹೋಗುದೇ ಇಲ್ಲ ನಾನು ಬಿಟ್ಬಿಟ್ಟು ಅಂತ.
ಅವಾಗ ಬಿಟ್ಟದಕ್ಕೆ. ಅದು ಬಿಟ್ಟರೆ ಒಂದು ಇದು ನೋಡಿದೆ, ಯಾವುದೋ ದರ್ಶನ್ ಸರ್ದು ಯಾವುದಪ್ಪ ಅದು, ಈಗ ಚೆನ್ನಾಗಿ ಇಟ್ಟಾಯ್ತಲ್ಲ ಕಾಟೇರ, ಅದು ಮದುವೆ ಆದಮೇಲೆ ಗ್ಯಾಪು ನಂತರ ನೋಡಿದ್ದು ಅಂದರೆ.
ಹ್ಮ್ ಹ್ಮ್ ಚೆನ್ನಾಗಿ ಹೋಯ್ತಾನ
ಹಾಂ, ಹೇಳಿ ಈಗ ಎಲ್ಲಿಗೆ ಹೋಗೋದ ಪಟಪಟ್ನೆ?
ಎಲ್ಲೂ ಕರ್ಕೊ ಹೋದೆ, ಅಲ್ಲೂ ಕರ್ಕೊ ಆಯ್ತು, ಫಿಲಮ್ಗೆ ಕರ್ಕೊ ಪಿಕ್ಚರ್ಗೆ.
ಎಲ್ಲೂ ಬೇಡ ಬೇಡ, ಯಾವ ಫಿಲಮ್ಗೆ ನೀನು ಫಿಲಮ್ ಬಿಟ್ಟು ಹೇಳು, ಆ ಫಿಲಮ್ಮು ಬೇಡಕನ ಈಗ ಯಾವ ಇದಿಲ್ಲ.
70 ರೂಪಾಯಿ ಮಾಡ್ಬಿಟ್ಟವ್ರೆ ಅಂತ.
70ಲ್ಲ, 100, 150.
ಹಾಂ, 100 ರೂಪಾಯಿ ಈಗ. ಈಗ ಒಂದು ಸೀಟ್ಗೆ.
ನಾನು ನೋಡ್ತಿದ್ದಾಗ 30 ರೂಪಾಯಿ, ಈಗ 150 ಒಂದು ಸೀಟ್ಗೆ.
ಅವಾಗ 70 ರೂಪಾಯಿ 50 ರೂಪಾಯಿ ಅಲ್ವಾ ನಾವು ಇದ್ಕೋದಾಗ.
ಹಾಂ, 150, ಆಮೇಲೆ ಬಾಲ್ಕನಿ 170.
ಹ್ಞೂ
ಹಾಂ, ಪಿಕ್ಚರ್ದಿರಲಿ, ಪಿಕ್ಚರು ಇದು ಅದೇನೋ ಎಲ್ಲ ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗು ಅಂತ ಅಂತಿದ್ದಲ್ಲ, ಎಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ?
ಹ್ಞೂ ಎಲ್ಲಿ ಕರ್ಕೋದಿಯಾ?
ಹಾಂ, ಮೈಸೂರಿಗೆ, ಬೆಂಗಳೂರಿಗೋ, ತಮಿಳ್ನಾಡ್ಗೋ, ಕೇರಳಕ್ಕೋ, ಆಂಧ್ರಕ್ಕೋ, ಗೋವಾಗೋ?
ಮೈಸೂರಿಗೆ ಕರ್ಕೋದಿಯಾ? ಬೆಂಗಳೂರು ಬೇಡ, ಮೈಸೂರಿಗೆ ಕರ್ಕೋದಿಯಾ? ಇಲ್ಲ, ಬೆಂಗಳೂರು ಬೆಂಗಳೂರು ಅಂತೀನಿ, ಮೈಸೂರಿಗೆ ಕರ್ಕೊಬುದ್ದಿ ಅದೇ.
ಮೈಸೂರಿಗೆ.
ಹಾಂ ಹಾಂ
ಆಮೇಲೆ ಇಲ್ಲೇ ಇಲ್ವಾ ಎರಡು ಆಟ ಆಡ್ಸ್ಕೊಂಡಿರೋ, ಅಲ್ಗಂಟ ಹೋಗ್ಬೇಕಾ ನೋಡೋಕ್ಕೆ?
ಓ ಹ್ಞೂ ಹ್ಞೂ
ಅವು ನೋಡ್ಕೊಂಡಿದ್ರೆ ಸಾಕು. ಅಲ್ಲಿ ನೋಡು ಹೆಂಗಾಡ್ತದವು, ಒಂದು ಬಿಳಿ ಕೋತಿ, ಒಂದು ಕರಿ ಕೋತಿ.
ಹ್ಞೂ ಆಡ್ಬೇಕು ನೀನೊಂದ. ಹಾಂ, ಅಲ್ಲೇ ಉಗಿತದದು. ಹ್ಞೂ, ಲೋಟ ಹೊಡೆದು.
ವಾ, ಲೋಟದಲ್ಲೇ ಹೊಡೆದ್ಬಿಟ್ಟಿಯಾ ನಿನ್ ಮುಸುಡಿ ನೋಡು, ಆಂಜನೇಯನ ಮುಸುಡಿ ಆದಂಗೆ ಆತದ. ಅಯ್ಯಯ್ಯಪ್ಪ. ಹಾಂ ಹಾಂ, ಇವತ್ತು ವೆಡ್ಡಿಂಗ್ ಆನಿವರ್ಸರಿ ವಿಶೇಷ, ಎಲ್ಲರ ಹೊರಗಡೆ ಹೋಗ್ಬೇಕು. ಎಲ್ಲಿಗೆ ಅಂತ ಪ್ಲ್ಯಾನಿಂಗು ಗ್ಲೀನಿಂಗು ಏನೂ ಇಲ್ಲ. ಒಟ್ಟಿನಲ್ಲಿ ಐಕ್ಳು ಕರ್ಕೊಂಡು ಹೋಗೋದು ಬೇಡವೋ ಅಂತ ಯೋಚನೆ ಮಾಡ್ತಾವೆ. ಕ್ಯಾರಿ ಮಾಡಬೇಕು ಅವನು ಐಕ್ಳನ್ನೂ ಅಂದರೆ ಕಷ್ಟ ಆಯ್ತದೆ, ಎತ್ಕೊಂಡು ಪತ್ಕೊಂಡು ಹೋಗ್ಬೇಕು ಅಂತ ರೋದ್ನೆ ಕೊಟ್ಟಾಕ್ಬಿಡ್ತಾರೆ. ವೀಡಿಯೋ ಮಾಡೋಕ್ಕೂ ಕಷ್ಟ ಆಯ್ತದೆ. ಎತ್ಕೊಂಡು ಹೋದ್ರು ಒಳ್ಳೇದೆಯಾ, ನಮ್ಮ ಕರಿಯ ಹೆಂಗೋ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಆರು ಮಾಡ್ತಾನೆ.
ಹ್ಞೂ
ನೋಡಮ್ಮ ಹೆಂಗಾಯ್ತದೆ ಅಂತ ಇನ್ನೂ ಡಿಸೈಡ್ ಇಲ್ಲ. ಒಂದು 10-11 ಗಂಟೆ ಮೇಲೆ ಹೊರಡೋದು. ಈಗ ಕಾಪಿ ಆಗದೆ. ವಿಶೇಷ ಏನೋ ಅಡುಗೆ ಏನು ಮಾಡಿಲ್ಲ?
ಬಾತ್ ಮಾಡ್ತೀನಿ.
ಬಾತ್ ಮಾಡಿಯಾ? ಬಾತ್ ಮಾಡಿಯಾ, ಬಿರಿಯಾನಿ ಮಾಡಿಯಾ, ಏನು ಮಾಡಿಯಾ, ಅದು ಹೆಂಗೆ ಮಾಡಿಯಾ?
ಚಿಕನ್ ತಗೋಬಾ, ಬಿರಿಯಾನಿ ಮಾಡ್ತೀನಿ.
ಬಿರಿಯಾನಿಯಾ? ಅಲ್ಲೋ ಅಲ್ಲೋ ಅಲ್ಲೋ, ಚಿಕನಾ?
ಹ್ಞೂ
ಇನ್ನೂ ಚಿಕನ್ ಪಾತ್ರೆನೇ ಸಾರನೆ ತೊಳೆದಿಲ್ಲ ಪಾತ್ರೆನೇ. ಆಲೆ ಮೀನೊಂದು ತೊಳೆದಿವಿ.
ಅದೇ ತಾನೇ.
ಈಗ ಮೀನೊಂದು ವಿಡಿಯೋ ಇವತ್ತು ಹಾಕ್ತೀನಿ.
ಹಾಂ
ಈ ವಿಡಿಯೋ ನಾಳೆಗೆ ಬರ್ತದೆ. ಎಡಿಟ್ ಮಾಡೋದು ಸುಖ ಕಷ್ಟ ಇರ್ತದೆ ಅಂದ್ರೆ ಸಂಜೆ ಗಂಟೆ ವಿಡಿಯೋ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ.
ನಿನ್ನ ಮೀನಿನ ಪಾತ್ರೆನೇ ತೊಳೆದಿಲ್ಲ, ಆಲೇ ಚಿಕನ್ ಹೊತ್ಕೊಬರ್ಬೇಕಂತೆ. ಏನು 3 ಟೈಮು ದಿನ ವಾರ ಪೂರ್ತಿ ಚಿಕನು ಮಟನ್ ಎಲ್ಲ ಇದ್ದರೆ ಹೆಂಗೆ ಮಾಡೋದು ಕತೆ? ಹಾಂ, ಇದು ಆ ಅಣ್ಣ ಅದು ಯಾರೋ ನನ್ನ ನೋಡಕ್ಕೆ ಬಂದ್ಬಿಟ್ಟು ಅವತ್ತು ಕೇಕ್ ತಗೊಬಂದಿದ್ರಲ್ಲ, 2 ಬಾಕ್ಸ ಏನು ಮಾಡಿದೆ?
ನೀನು ಹೇಳ್ದಲ್ಲ ಅದಕ್ಕೆ. ತಿನ್ಕಂಡೆ.
ಯಪ್ಪ
ಡ್ರೈ ಕೇಕು ಮತ್ತೆ ಎರಡು ಇದ್ರಲ್ಲಿ ತಂದಿದ್ದವರು ಎರಡು ಬಾಕ್ಸು.
ಲೋಯ್, ನಾನು ಆ ಕೇಕ್ನೇ ಕೂದ್ಬಿಟ್ಟು ಕಟ್ ಮಾಡಿಸ್ಬಿಟ್ಟು ಆನಿವರ್ಸರಿ ಜೈ ಅನ್ಸುಡ್ಮ ಅಂತಿದ್ರೆ ಆ ಪೀಸೆ ಅಲ್ಲಿ ಯಾಕೋ ಅದು ಕೇಕೆ ತಾನೆಯ.
ಆಹಾ, ಪೀಸ್ ಕೇಕ್ ತೆಗ್ದು.
ನಾನು ಆ ಕೇಕಲ್ಲೇ ಕತೆಯ ಕಳ್ದುಡುಮ ಅಂತ ಅಂದರೆ ತಿನ್ಕೊಬಿಟ್ಟಿದೀಯ.
ಅರ್ಧ ಕೆಜಿ ಕೇಕ್ ತಕೊಬರ್ಮ ನೋಡಿ.
ಓ ಒತ್ಕೊಬತ್ತೀನಿ ನಿನಗೆ ಅರ್ಧ ಕೆಜಿಯ ಹೋಗಲ್ಲೋಯ್ ಉಂಕನ.
ಯಾಕೆ? ಇಲ್ಲ, ಕಟ್ ಮಾಡಿಸ್ಲೇಬೇಕು ನೀನು.
ಹ್ಞೂ ಓ ಬೇಡ ಕಟ್ ಮಾಡಿಸ್ತಾರೆ, ಬೇಡ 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 ಬೇಡ, ಯಾವ ಕೇಕು ಪಾಕು ನಮ್ಗೆ ಅವೆಲ್ಲ ಇಷ್ಟ ಇಲ್ಲ.
ನಿನ್ ಬರ್ತಡೆ ನೀನು ಕುಯ್ಸ್ಕೊಳಿಕ್ಕಿಲ್ಲ, ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಕುಯ್ಸ್.
ಬೇಕಾದ್ರೆ ನಿನಗೆ ಬೇಕಾದ್ರೆ ಒಂದು ತಂದು ಕೊಡ್ತೀನಿ 5 ರೂಪಾಯ್ದ.
ನನ್ಗಿಷ್ಟ ಇಲ್ಲ, ಒಂದಲ್ಲ ಅರ್ಧ ಕೆಜಿ ಬೇಕು, ಕುಯ್ಬೇಕು ನಾನು ಹಿಂಗೆ.
ಹ್ಞೂ 5 ರೂಪಾಯ್ದ ಯಾವ್ದೋ ಒಂದು ತಂದು. ಹ್ಞೂ 5 ರೂಪಾಯ್ದು ಕುಯ್ಬೋದು, ಚಾಕು ಇಲ್ಲೇ ಇದೆ, ಅಟಿಲೆ ಚಾಕದೆ. 5 ರೂಪಾಯ್ದು ಕುಯ್ಬೋದು, ಕುಯ್ಯುವೆ ಏನೂ ಇಲ್ಲ.
ಬರೀ ನೀನು ಹಂಗೆಲ್ಲ ಆಡ್ಬೇಡ ನೀನು.
ಹ್ಞೂ ಹಾಂ ಬೇಡಕನ ಆಯಿತು.
ಹಾಂ ಹ್ಞೂ
ಕರಿಯಾ ಎಲ್ಲೋಗದ ಸಮಾಚಾರ ಏನೋ? ಹಾಂ, ಬಾಂಬೆಗೆ ಹೋಗೋದಾ ದುಬೈಗೆ ಹೋಗೋದಾ?
ಕಾರ್ಮೆಂಟ್ ಕಳ್ಸು ಕಾಲು ಸರ್ ಕಾರ್ಮೆಂಟ್.
ಹಾಂ ಹಾಂ ಸುಮ್ಮ ಮುಚ್ಚು ಈಗ, ಮುಚ್ಚು ಈಗ, ಮುಚ್ಚು ಈಗ.
ನಾವೆಲ್ಗೆ ಹೋದವು ಈಗ?
ಹಾಂ, ಯಾರ್ದು ಯಾವ ಹುಡುಗಿ ಮಾಡಿದಳು? ಯಾರು ನಿಮ್ಮ ಹುಡುಗಿಯ ನಮ್ಮ ಹುಡುಗಿಯ? ಯಾರು ಹುಡುಗಿ ಫೋನ್ ಮಾಡಿರೋದು? ನನ್ನ ಹುಡುಗಿ. ಓ, ನನಗೆ ಲವರ್ಗೆ ಇದ್ದಾಳೆ, ನಿನ್ಗೆ ಲವರ್ಗೆ ಇಲ್ಲ. ನನಗೆ ಲವರ್ಗೆ ಹೆಸರು ಏನು? ನಮ್ಗೆ ಲವರ್ಗೆ ಹೆಸರು ಏನು? ಅಮ್ಮನೇ ಅಂತೆ.
<laughs> ಅಯ್ಯೋ, ಬಡ್ಡಿದೆ ಹೋಗು.
ಹಾಂ ಅಕ್ಕಾಗೆ. ಹ್ಞೂ ಸರಿ, ಓಕೆ. ಯಾವ್ಯಾವುದು ಏನೇನೋ ಸ್ಪೆಷಲು ಇವತ್ತು ನೋಡಮ್ಮ, ಯಾವ ಕಡೆ ಹೋಯ್ತೀವಿ ಅನಿವರ್ಸರಿಗೆ ಅಂತ ಅಂದ್ಬಿಟ್ಟು. Thank you, thank you. Bath ಮಾಡೋಳಂತೆ. ಬಾತ್ ಮಾಡೋಕ್ಕೆ ಸಾಮಗ್ರಿ ತೆಗೆದು ಮಡ್ಗೊಳೆ ಪಿಡ್ಜಿಂದ. ಪಿಡ್ಜಲ್ಲಿ ಮಡಗಿದ್ರು ಕೊಳ್ತೋಗ್ಬಿಟ್ಟದೆ ಒಂದು. ಏನೋ ಕ್ಯಾಪ್ಸಿಕಮ್ ಏನೋ ಅದು ಹೆಂಗೆ ಹೆಂಗೋ ಇವೆಲ್ಲ ತಗೊಳ್ದೇ ಇದ್ರು ಆಯ್ತದೆ. ಏನೋ ಹೆಂಗಸ್ರು ಕುಣಿತಾರೆ ಅಂತ ತಗೊಳ್ಳೋದು. ಪುದೀನ ಸೊಪ್ಪು, ಕೊತ್ತಂಬರಿ, ಬದನೆಕಾಯಿ, ಬೀನೀಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು ದಪ್ಪದು. ಹೆಂಗೆ ಹೆಂಗೆ ಏನೇನು ಮಡಗಿದಾಳ ಕಾಣೆ ಪಿಡ್ಜಲ್ಲಿ. ಓ ಅಳ್ಳಾಡ್ತದೆ, ಹಿಂಗೆ ಅಳ್ಳಾಡ್ತದೆ ತೆಗ್ದಾಗ ಏನು ಮಾಡೋದು ಕಾಣೆ. ಏನೇನೋ ಸುಮಾರಾಗಿ ಮಡ್ಗೊಳೆ. ಇದು ಐಸ್ ಆಗ್ಬಿಟ್ಟದೆ. ಓ ಐಸ್ ಆಗ್ಬಿಟ್ಟದೆ. ಆಫ್ ಮಾಡಬೇಕು ಆನ್ ಮಾಡಬೇಕು ಹೆಂಗೋ ಗೊತ್ತಿಲ್ಲ ಇದೆ ಒಟ್ಟಿನಲ್ಲಿ. ಆಫ್ ಮಾಡಿರಮ್ಮ, ಹಂಗಿರಲಿ. ಏನೇನೋ ಮಡ್ಗೊಳೆ, ಕೇಕು ಗೀಕು ಎಲ್ಲವೇ. ಹಾಂ, ಎಲ್ಲೋದ್ಲು ಕಾಣೆ. ಇಲ್ಲಿ ಇಲ್ಲೂ ಸಾರು ಇಲ್ಲೇ ಇದೆ, ಸಾರು ಇಲ್ಲೇ ಇದೆ. ಮಿಸ್ಸಸ್ಸು ಅಡುಗೆ ಮಾಡೋ ಗಂಟ ಐಕ್ಳ ಎತ್ಕೊಳ್ಬಂಥ ಜವಾಬ್ದಾರಿ ನಮ್ಮದು. ಊರೊಳಗಡೆ ಮನೆ ಕಟ್ತಾವ್ರೆ, ಅಂಗಡಿ ಮನೆ ಇತ್ತು, ಒಂದು ಹಳೆ ಮನೆ ಇತ್ತು, ಅದು ಹೊಡೆದಾಕ್ಬಿಟ್ಟು ಮನೆ ಮಾಡ್ತಾಯಿರೋದು. ಅಂದರೆ ಆಯಪಾಯ ಇರಲ್ಲ, ಸರಿ ಇರಲ್ಲ ಅಂತ ಅಂದ್ಬಿಟ್ಟು ಹೊಸ್ದಾಗಿ ಮನೆ ಮಾಡುವಂಥದ್ದು. ಆಮೇಲೆ ಇದು ಬಂದು ಆಯಾ 25 33 ಯಾವ ಥರ ಕಟ್ತಾ ಇದ್ದಾರೆ. ಈ ಥರ ಯಾರಾದರೂ ಈ ಥರ ಒಂದು ಆಯದಲ್ಲಿ ಇಷ್ಟು 25 33 ಆಯದಲ್ಲಿ ಯಾರು ಕಟ್ಟೋರಿದ್ರೆ ಇವ್ರು ಯಾವ ಥರ ಕಟ್ತಾರೆ ನೋಡಿ. ಇದು ಹಿಂದೆಗಡೆ ಸೈಡು ಒಂದು ಅಂಗಡಿಗೆ ಬರೋಕ್ಕೆ ಅಂತ ಅಂದ್ಬಿಟ್ಟು ಬಾಗಿಲು ಬಿಟ್ಕೊಂಡಿರುವಂಥದ್ದು. ಆಮೇಲೆ ಇವರು ಮನೆ ಒಳಗಡೆ ಯಾವ ಥರ ಎಲ್ಲ ಪ್ಲ್ಯಾನಿಂಗ್ ಐತೆ ಅಂತ ಅಂದ್ಬಿಟ್ಟು ನೋಡಿ. ಏಕೆಂತಂದರೆ ಯಾರು ಮನೆ ಮಾಡೋರು ಪಾಪ ಈ ಥರ ಒಂದು ಪ್ಲ್ಯಾನಿಂಗಲ್ಲೂ ಮಾಡೋರು ಇರ್ತಾರೆ, ಅದಕ್ಕೋಸ್ಕರ ತೋರ್ತಾ ಇರೋದು. ಇದು ಕೂಡ 25 33, ನಮ್ಮದು 25 25, ಇದು 25 20 33, 33 25. ಇದು ಕಿಚನು ತೋರಿಸ್ಲಾ ಕಿಚನ್?
39.
ಹಾಂ,
25.
33 ಕಲ.
33, ಹಾಂ.
ಹಾಂ, 25 33 ಇದು. ಆಯಾ ಕಿಚನ್ ತೋರಿಸು. ಇದು ಕಿಚನು, ಇದು ಹಾಲು. ಸಿಕ್ಕಾಪಟ್ಟೆ ವಿಶಾಲವಾಗಿರ್ತದೆ. ಆಮೇಲೆ ಇನ್ನೊಂದು ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಆ ಕಡೆ ಬಾ ನೀನು. 25 33 ಆಯ್ದಲ್ಲಿ ಈ ಥರ ಮಾಡಿರೋದು. ಮೊಬೈಲ್ ಅಲರ್ಟ್ ಬೇಡ. ಇಲ್ಲಿ ನೋಡಿ, ಒಂದೇ ಈ ಥರ ಮಾಡ್ಕೊಬಿಟ್ಟು ದೇವ್ರ ಮನೆ. ಈ ರೂಮು ದೊಡ್ಡ ರೂಮು, ದೊಡ್ಡ ರೂಮ್ಗೆ ಹೋಗೋಕೆ ಈ ಬಾಗಿಲು, ಈ ಕಡೆ ಒಂದು ರೂಮು, ಇದು ಒಂದು ಸ್ವಲ್ಪ ಚಿಕ್ಕ ರೂಮು, ಈಗ ಈ ಕಡೆ ಒಂದು ಬಾಗಿಲು, ಮೂರು ಡೋರು ಈ ಥರ ಮಾಡೋದ್ರೆ ನೋಡಿ ಕಾಣ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣ್ತೈತೆ. ಇದು 25 33 ಆಯ. ಆಮೇಲೆ ಮಾಮೂಲಿ ಇಷ್ಟಗಳೆಲ್ಲ ಹಾಲು. ಇದು ಮಾಮೂಲಿ ವಾಶ್ರೂಮು. ಕೆಲವರು ಇಲ್ಲಿ ಈ ಗೋಡೆಲೇ ಬಾಗಿಲು ಬಿಟ್ಕೋತಾರೆ ದೇವ್ರ ಮನೆದು ಮತ್ತೆ ರೂಮ್ದು, ಅಂದರೆ ಅಲ್ಲಿ ಒಂದೇ ತಾವು ಬಿಟ್ಕೊಂಡಿರೋದು. ಆ ಥರ ಬೇಕಾದ್ರೂ ಮಾಡ್ಕೋಬೋದು, ಚೆನ್ನಾಗಿದೆ ಇದು. ಇದು ಮಾಮೂಲಿ ಸಂಪು ಮೈನ್ ಡೋರ್. ಯಾರು ಈ ಆಯದಲ್ಲಿ ಮನೆ ಮಾಡೋರು ಈ ಥರ ಪ್ಲಾನಿಂಗಲ್ಲೂ ಮಾಡ್ಬೋದು, ಇಲ್ಲ ನಿಮ್ಮ ಯಾವ ಥರ ಪ್ಲಾನಿಂಗ್ ಅನಿಸ್ತದೋ ಆ ಥರನೂ ಮಾಡ್ಬೋದು. Okay, thank you. ಯಾರು
ಚಂದ.
ಚಂದ ನಿನ್ನ ಜೊತೆನೇ ಬಂದಲ್ಲ, ನನ್ನ ಜೊತೆ ಬಂದ್ನಾ?
ನನ್ ಜೊತೆ ಬಂದಿಲ್ಲ.
ನನ್ನ ಜೊತೆ ಬಂದಿಲ್ಲ ಕಣ್, ಹೋಗು. ಅವನು ಎಲ್ಲಿದ್ದ ನೋಡ್ಕೊಬರಾಗು. ಆಯ್ತ್ಲೇ?
ಬಾತ್ ಮಾಡೀನಿ.
ಅದೇ ಆಯ್ತಾ ಅಂತ ಇನ್ನೇನು ಬಿರಿಯಾನಿ ಮಾಡಿದೀಯಾ ಅಂತ ಕೇಳದ್ನಾ?
ವಿಸಲ್ ಏ ವಿಸಲ್ ಹೋಗ್ಬೇಕು.
ವಿಸಲ್ ಹೋಗ್ಬೇಕಾ? ಎಲ್ಲಿಗೆ ಹೋಗ್ಬೇಕು? ಯಾವ್ರಿಗೆ ಹೋಗ್ಬೇಕು? ಯಾವ ದೇಶಕ್ಕೆ ಹೋಗ್ಬೇಕು?
ಏರ್ ಹೋಗ್ಬೇಕು.
ಏರ್ ಹೋಗ್ಬೇಕಾ? ಏರೋಪ್ಲೇನು?
ಅಯ್ಯೋ ಹೋಗು, ನಿನ್ಗೆ ಹೇಳಕ್ಕಾಗ್ತದ?
ಓ, ಮನೆ ಮೇಲೆ ಏರೋಪ್ಲೇನ್ ಹೋದ್ರೆ ಅಲ್ಲಿಗೆ ಆಯ್ತು ಅಂತಲಾ?
ಏ ಹೋಗು ಸುಮ್ಮನೆ, ನಿನ್ಗೆ ಹೇಳಕ್ಕಾಯ್ಕಿಲ್ಲ.
ವಾ,
ತಲೆ ತಿಂತಾನೆ ಸುಮ್ಮನೆ.
ತಲೆ ಹೆಂಗೆ ತಿಂದಾರೋ? ಸ್ಪೂನಲ್ಲಿ ತಿಂದಾರೋ ಕೈಲಿ ತಿಂದಾರೋ?
ಏನಂದ್ರಲ್ಲ ಸುಮ್ಮನೆ, ನಿಂಗೆ ಹೇಳಕ್ಕಾಯ್ಕಿಲ್ಲ.
ಏರ್ ಹೋಯ್ತಾ ಅದೇ ಸುಮಾರಾಗಿ.
ಏನು ಎತ್ತಿಲ್ಲ ನಾನು.
ಇನ್ನೂ ಏನು ಎತ್ತಿಲ್ವಾ? ಓ, ಹಿಂಗೆ ಮಡಿಕಂದವಳು ನೋಡವ ಕೋಣೆಯ. ಅಯ್ಯೋ ರಾಮ, ಎಲ್ಲ ಏನು ಕೋಣೆಯ ಅಂದಾರೋ ಇದು?
ಈಗೆಲ್ಲ ಇಲ್ಲಿ ಬಾತ್ ಮಾಡಿದ್ರೆ ಹಂಗೆ ಅಂಟ್ಕತ್ತದೆ ಅಲ್ಲವಾ?
ದನಿನ್ ಕೊಟ್ಟಿಗೆ ಅಂದಾರೋ ಕೋಣೆ ಅಂದಾರೋ ಕಾಣೆಕನ?
ಅಯ್ಯಯ್ಯಯ್ಯೋ, ಯಾಯ್, ಈಗ ಒಂದ್ ಕಡೆಯಿಂದ ಎಲ್ಲ ನೆತ್ಕೊಬತ್ತೀನಿ.
ಹಾಂ ಹಾಂ. ಅಯ್ಯೋ, ಎತ್ಕಂದೆ ಎತ್ಕೊಬಂದು ಎಲ್ಲಿಗೆ ಎಸ್ಬಿಟ್ಟು ತಿಪ್ಪಿಗೆ ಎಸ್ಬಿಟ್ಟಿಯಾ?
ಹಾ ಹ್ಮ್ ಎಲ್ಲ ಎಲ್ಲ ದಬಾಕ್ತೀನಿ ಇಲ್ಲಿಗೆ ಬೆಳಗ್ ಮಡ್ಗಿರೋಲ್ಲ ಹ್ಞೂ.
ದಬಾಕಿಯಾ? ಅದು ನೀನು ದಬಾಕ್ತಾ ಇರೋದು ನಾನು ನೋಡ್ತಾ ಇಲ್ವಾ 6 ವರ್ಷದಿಂದ?
ದಬ್ಬಾಕ್ತಾ ಇರೋದ ಇದು 7ನೇ ವರ್ಷಕ್ಕೆ ಬೀಳ್ತಾ ಇದೆ. ದೇವಸ್ಥಾನಕ್ಕೆ ಹೋಗಮ್ಮ ಅಂತ ರೆಡಿ ಆಗ್ತಾ ಇರೋದು. ಇಷ್ಟೊತ್ತಾಗದೆ ನೋಡಿ. ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ಎಲ್ಲ ಸ್ನಾನ ಪಾನ ಮಾಡ್ಕೊಂಡು ರೆಡಿ ಆಗೋದಕ್ಕೆ. ಸಿಟಿ ಕಡೆ ಆದರೆ ವೆಡ್ಡಿಂಗ್ ಆನಿವರ್ಸರಿ ಅಂತಂದರೆ ಯಾವ್ದಾರ ಒಂದು ದೊಡ್ಡ ರೆಸಾರ್ಟು ಹೋಟ್ಲುಗಳು ಬುಕ್ ಮಾಡ್ಕೊಂಡು ಆ ಸಂಭ್ರಮ ಸಡಗರ ಭಯಾನಕ ಇರ್ತದೆ. ಆಮೇಲೆ ಸುಮಾರಾಗಿ ಸಿಂಪಲ್ಲಾಗೆ ಇದ್ದರೆ ಮನೇಲಾರು ಒಂಥರ ಅವ್ರದ್ದೇ ಆದ ಒಂದು ಪ್ರಿಪ್ರೇಷನ್ನು ಮಾಡಿಕೊಂಡು ಇರ್ತಾರೆ. ನಮ್ಮದು ಹಂಗೇನಿಲ್ಲ, ಮಾಮೂಲಿ ನಮಗೆ ಯಾವ ವೆಡ್ಡಿಂಗ್ ಆನಿವರ್ಸರಿ ಆಗಲಿ, ಬರ್ತಡೇನೇ ಆಗಲಿ, ಮತ್ತು ಆ ಹಬ್ಬ ಹುಣ್ಣಿಮೆನೇ ಆಗಲಿ, ಹಿಂಗೇನೋ ಸ್ನಾನ ಮಾಡ್ಕೊಂಡು ಹೊಸ್ಪಟ್ಟಿ ಹಾಕೊಂಡು ಎಲ್ಲಾರ ಹೋಗಿದ್ದು ಬಂದರೆ ನಮ್ಮದು ಅದೇ ಒಂಥರ ಸಂಭ್ರಮ. ನಮ್ಮ ಹಳ್ಳಿ ಕಡೆ ನೀಡುವಂಥ ವೆಡ್ಡಿಂಗ್ ಆನಿವರ್ಸರಿ ಸಂಭ್ರಮ ಇದು. ಎಲ್ಲಾರ ಹೋಗ್ಬೇಕು ಅಂತಂದರೆ ಮೊದಲು ಜೋಬ್ ನೋಡ್ಕೋಬೇಕು, ದುಡ್ಡು ಕಾಸು ಇದ್ದದ ಇಲ್ವಾ ಅಂತ. ಹೊರ್ಗಡೆ ಹೋದ್ಮೇಲೆ ಒಂದು ಕಡೆಗೆ ಹಾಕ್ಸೋ ಪೆಟ್ರೋಲ್ ತವಿಂದ ಹಿಡ್ದು ಇನ್ನು ಬರೋದಕ್ಕೆ ಅದು ಎಷ್ಟು ಖರ್ಚಾಗೋಯ್ತದೋ ಗೊತ್ತಿಲ್ಲ, ಅದಕ್ಕೋಸ್ಕರ.
ಅಲ್ಲೇ ಒಗ್ದೀನಿ ನೋಡು.
ಯಾವ ಇಲ್ವಾ?
ಹ್ಞೂ, ಇಲ್ವೇನೋ ಅಲ್ಲಿ ಹಿಂದ್ಲು ಮನೇಲಿ ಒಂದದ.
ಇಲ್ವೇನೋ ಏನಾಗೋದೋ ಎಲ್ಲ.
ಅಲ್ಲಿ ಹಿಂದ್ಲು ಮನೇಲಿ ಒಂದದ, ಈಗ ಬಿಚ್ಚಾಕಿರೋದೊಂದು ನಾಲ್ಕು.
ಪಟ್ಟ ಪಟ್ನೆ ರೆಡಿ ಆಗಲಿ ಅಂತಂದರೆ ಏನಾ ಈಗ?
ಪೇಪರ್ ಅಂಗ್ಲಲ್ಲಿ ಯಾಕನ ಒಂಚೂರು ಹಚ್ಚಿ, ಒಂದೇ ಒಂಚೂರು ಒಂದು
ಅಯ್ಯ, ಯಾವ ಲವ್ಲಿನೂ ಬೇಡ, ಏನು ಬೇಡ, ಬೇಡ ಬೇಡ, ನೀನು ಹಾಕು. ಅಯ್ಯ ಬೇಡಕನ, ನನಗೆ ಬೇಡಕನ, ನಾನು ಯಾವ ಮದುವೆಗೆ ಮುಂಚೆನೇ ಬಿಟ್ಬಿಟ್ಟಕನ.
ಹಾಕತ್ತಿರ್ಲಿಲ್ವ? ನಾನೇ ಹಚ್ತಿದ್ನಲ್ರಿ, ತೆಗ್ದು ತೆಗ್ದು.
ಯಾವುದೋ ಯಾವುದೋ ಅಮಾಸೆಗೆ ಹುಣ್ಮೆಗೆ ಒಂದೊಂದು ದಿನ ಯಾವಾಗಲೂ ಹಾಕತ್ತಿದ್ದೆ ಕಣ.
ಹಾಂ, ನಾನೇ ಹಚ್ಚುತ್ತಿದ್ದೆ.
ಹಾಂ, ಬಿಟ್ಬಿಟ್ಟೆ ಕಣ.
ಹಾಂ,
ಯಾವ ಪೆರಂಡ್ಲಲ್ಲೂ ಬೇಡ, ಏನು ಬೇಡ, ನಾವು ಬರೀ ಸೋಪ್ ಹಾಕೊಂಡು ಮಕ ತೊಳ್ಕೊಂಡ್ರೆ ಸಾಕು.
ಬೆಂಗಳೂರಲ್ಲಿದ್ದಾಗ ಬೆಂಗಳೂರಲ್ಲಿದ್ದಾಗ
ಆಗ ಯಾರನ್ನಾರ ಲವ್ ಪವು ಮಾಡಬೇಕು ಅಂತ ಅಂದ್ಬಿಟ್ಟು ಹಾಕತ್ತಿದ್ದೆ.
ಅದಕ್ಕೆ ಸೋಕಿ ಮಾಡ್ತಿದ್ದೆ ಈಗ.
ಹಾಂ, ಪ್ಯಾರೆಂಟ್ ಅಲ್ಲಿ ಹಾಕೊಳ್ಳೋದು ಸೋಕಿಯ.
ಹ್ಞೂ.
ಹಾಂ, ಸೋಕಿ ಅಂತಂದರೆ ಯಾವ್ಯಾರೋ ಯಾರ್ಯಾರೋ ಮಾಡ್ತಾರೆ ಅವಕ್ಕನ ಸೋಕಿಗಳು.
ಅಯ್ಯೋ ಅಯ್ಯೋ, ಗ್ಯಾಸ್ ಹಾಕೊಂಡು
ಹಾಂ, ರೆಡಿ ಆಯಿತು ನಾವು ಈಗ 5 ನಿಮಿಷ ಅಷ್ಟೇ ರೆಡಿ ಆಗೋಕ್ಕೆ. ಇಲ್ಲಿ ತಗೋ. ಹಾಂ, ಒಂದು ಸಂದೇನ ಬೇಕಾರೆ ಮೆತ್ತಾ ಇರ್ತಾರೆ ಮಕ್ಕೆ.
ಇಲ್ಲಿ ನಾನು ಪಾತ್ರೆ ಬೆಳಗಿನಿ, ನಾಷ್ಟ ಮಾಡೀವ್ನಿ, ಪಾತ್ರೆ ಎಲ್ಲ ಉಜ್ಜೀವ್ನಿ, ದೀಪ ಹಚ್ಚಿವ್ನಿ.
ಹಾಂ ಹಾಂ ಹಾಂ
ನೀನ್ ಏನ್ ಗೆದ್ದಿದೆ ತೋರಪ್ಪ, ಇಂಥ ಗೆದನಿ ಅಂತ ತೋರು.
ಹಾಂ, ಏನು ಹಾಕೊಂಡಿದ್ದಿ?
ಗಂಧಕಡ್ಡಿ ಕರ್ಪೂರ, ಹೂವು, ಇದು ಹೂವು ಇಲ್ಲವೇ ಕಟ್ಟೆ ಇಲ್ಲ, ಅವೇ ಮೂರು ಕಟ್ಟಬೇಕು.
ಹಾಂ, ಹಾಕೋ ಹಾಕೋ ಹಂಗೆಯಾ, ಏನೂ ಇಲ್ಲ ಬಿಡುವ, ಏನೂ ಹಾಕಿಲ್ಲ. ಲಿಪ್ಟಿಕ್ ಗಿಪ್ಟಿಕ್ ಎಲ್ಲ ಜೋರಾಗಿ ಬಳ್ಕೊಬಿಟ್ಟವಳೆ.
ಲಿಪ್ಪ ಮೊದಲು ಸಿಕ್ಕಲ್ಲ.
ಹಾಂ, ಅರ್ಶಿನ ಕುಂಕುಮ ಅಲ್ಲಿ ಬಾಳೆಹಣ್ಣು ಅಲ್ಲಿ ತಗೊಂಡ್ರೆ ಆಯ್ತದೆ ದೇವಸ್ಥಾನ.
ಹ್ಞೂ ಹ್ಞೂ, ಅವೆಲ್ಲ ತಗೊಂಡ್ರೆ
ಪಟ ಪಟ್ನೆ ಆಯಿತು, ಇಲ್ಲೇ 1 ಗಂಟೆ.
ಆಲಿ ಬಿಡು, ರೆಡಿ ಮಾಡ್ಕೊ ಹೋಗ್ಬೇಡ್ದಾ?
ಹಾಂ ಹಾಂ, ಏನು ಇಲ್ಲೇ ಇದೆ ಅಂತ ತಿಳ್ಕೊಬಿಟ್ಟಿದ್ಯೇನೋ, 40 ಕಿಲೋಮೀಟ್ರ್ ಅದೇ.
ಹ್ಞೂ, ನೀನು ಏನು ಹೋಗ್ಬೋದು ತಕರೋ. ಈಗ 12 ಗಂಟೆ ಹಾಕ್ಸ್ಕೊಬರು.
ಪೆಟ್ರೋಲ್ ಹಾಕ್ಸ್ಕೊಬತ್ತೀನಿ ನಾನು, ಪೆಟ್ರೋಲ್ ಇಲ್ಲ, ಕೀ ಎಲ್ಲಿದ್ದದು? ಪಟ ಪಟ್ನೆ ಏನು ಓಡ್ಸ್ ದಬಾಕ, ನಂಗೆ ಹತ್ತದ ಬೇರೆ. ಇಳಿ, ಪೆಟ್ರೋಲ್ ಇಲ್ಲ, ಹಾಕ್ಸ್ಕೊಬರ್ಬೇಕು. ಏ ಇಳಿದ್ರೆ ಸರಿ, ಈಗ ತೆಗೆದು ಕೆಳಗೆ ಹಾಕ್ಬಿಡ್ತೀನಿ.
ಅಲ್ಲಿಗೆ ಅಂಟ್ಲು ಬರ್ಬೇಕು ನಾನೇ.
ಹಾಂ, ಇನ್ಯಾರು ಬಂದರು? ನೀನು ಬರ್ತೀಯಾ? ಒಂದು ಅರ್ಧ ಲೀಟ್ರ್ ಹಾಕ್ಸಮ್ಮ, ಎಲ್ಲ ಹೋಗ್ತೀಯ ಅದೇ.
ಅರ್ಧ ಪೆಟ್ರೋಲು,
ತೆಗಡಿತದೆ.
ಪೆಟ್ರೋಲ್ ಪೆಟ್ರೋಲ್ ತಗೋಬಾ ಅರ್ಧವ.
ಇಲ್ಲ, ಇತ್ತಗಡೆ ಎಲ್ಲ ಹಿಡ್ಕೊಬ್ರಮ್ಮ.
ಯಾಕ?
ಅದೇನಾರ ಬಂದಿರಬಾರ್ದು, ಅವಾಗ ಮಾಡ್ತೀನಿ ನಿಮಗೆ.
ಅವ್ರ ಅಪ್ಪನ ಹೇಳಿದ ಗೊತ್ತಾನ ಕಡೆ.
ಹಿಡಿಲಾತ್ತಾಗೆ ಅಂಗಡಿಯಾ? ಸುಮಾರು ನಮ್ಮೂರಿಂದ ಒಂದು 30 ಕಿಲೋಮೀಟ್ರ್ ಆಗ್ಬೋದು. ರೋಡ್ ಮಾತ್ರ ತುಂಬ ಚೆನ್ನಾಗೈತೆ ತೆಂಡೆಕೆರೆ ರೂಟು. ರಿಸರ್ವ್ ಐತು ಗಾಡಿ ಅಂತ ಅಂದ್ಬಿಟ್ರು ಯಾವ್ದಕ್ಕೂ ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡದ್ದು ಊರಲ್ಲಿ. ಎಲ್ಲರ ಮದ್ಯ ಪದ್ಯ ಕೈಗೆ ಕೊಟ್ಬಿಡೋದು ಅಂತ. ಏಕೆಂತಂದರೆ ಈ ರೂಟು ಬೆಳ್ಳಾಳೆ ಮೇಯ್ನ್ ರೋಡ್ ಬಿಟ್ಟ ಮೇಲೆ ಬಂಕ್ಗಳು ಎಲ್ಲೂ ಇಲ್ಲ. ಇನ್ನು ತೆಂಡೆಕೆರೆ ತನಕ ಹೋಗೋ ತನಕನೂ ಬಂಕ್ಗಳು ಸಿಗಲ್ಲ. ಇನ್ನೆಲ್ಲರ ಮಾಮೂಲಿ ಅಂಗಡಿಗಳಲ್ಲಿ ಸಿಗ್ಬೋದೇನೋ ಗೊತ್ತಿರಲ್ಲ, ಎಲ್ಲರ ಕೈಗೆ ಕೊಟ್ಬಿಡೋದು ಅಂತ ಅಂದ್ಬಿಟ್ಟು ಹಾಕಿಸ್ಕೊಂಡದ್ದು. ಈ ರೂಟು ನಾನು ಸುಮಾರು ಒಂದು 3-4 ಸಲ ಹೋಗಿರ್ಬೇಕು ಅನ್ಕೋತೀನಿ. ಅದು ಬಿಟ್ಟರೆ ಇನ್ನು ಜಾಸ್ತಿ ಓಡಾಡಿಲ್ಲ. ರೂಟ್ ಮಾತ್ರ ಚೆನ್ನಾಗೈತೆ. ನಾರಾಯಣಪುರ ರೋಡು ಇದು. ನಾರಾಯಣಪುರ, ಸೆಟ್ಟಳ್ಳಿ, ಚಿಟ್ನಳ್ಳಿ ಈ ಥರ ರೂಟ್ಗಳು ಬರ್ತವೆ. ಕೆರೆ ಪರೆ ಎಲ್ಲ ಬೈಲು ಸಿಕ್ಕಾಪಟ್ಟೆ ಪಾಪ ಎಲ್ಲ ಫಸ್ಲೆಲ್ಲ ಬಂದವೆ. ಫಸ್ಲು ಬಂದಿದ್ರು ಮಳೆ, ಅಲ್ಲಿ ನೀಲಿನಲ್ಲಿ ಕೆಲವೊಂದು ಭತ್ತಗಳೆಲ್ಲ ನೆಂದೋಯ್ತವೆ. ಕೆಲವರು ರೋಡ್ಗೆ ಹಾಕಿ ರಾಗಿ ಹಾಕಿದ್ರು ಪಾಪ ಅವು ನೆಂದೋಗೋದು ಎಷ್ಟೋ. ಇದ್ಯಾವ ಊರು ಕಾಣೆ ಒಟ್ಟಿನಲ್ಲಿ. ಇನ್ನೊಂದಷ್ಟು ದೂರ ಕಲ್ಲು ರೋಡು, ಆಮೇಕೆ ಚೆನ್ನಾಗೈತೆ ರೋಡು. ಹತ್ತತ್ರ ಇನ್ನೇನು ತೆಂಡೆಕೆರೆನೇ ಇದು. ತೆಂಡೆಕೆರೆ ಇದು ಸಿಟಿ, ತೆಂಡೆಕೆರೆ ಸಿಟಿ. ಇದರಿಂದ ಒಂದು 6 ಕಿಲೋಮೀಟ್ರ್ ಆಗ್ಬೋದೇನೋ ಅನ್ಕೋತೀನಿ. ಹೋಯ್ತಾ ಇರುವಂಥ ದೇವಸ್ಥಾನ ಆದ್ನೂರು ಅಂತ ಅಂದ್ಬಿಟ್ಟು. ಏಕೆಂತಂದರೆ ಅದರ ವಿಶೇಷತೆ ಏನು ಎತ್ತ ಅಂತ ಅಂದ್ಬಿಟ್ಟೆಲ್ಲ ತಿಳಿಸ್ತೀನಿ ಅಲ್ಲಿ. ಏಕೆಂತಂದರೆ 25-30 ಕಿಲೋಮೀಟ್ರು ಅಂತಂದರೆ ಅದು ಬರೋದೇ ಅಷ್ಟು. ನಮ್ಮ ಸ್ಕೂಟ್ರುಗಳು ಜಾಸ್ತಿ ಮೈಲೇಜು ಬರೋಲ್ಲ. ಅದಕ್ಕೆ ನಾನು ಇಲ್ಲೊಂದು 200 ರೂಪಾಯಿಗೆ ಪೆಟ್ರೋಲು ಹಾಕಿಸ್ದೆ.
ಸ್ಕ್ಯಾನಾ?
ಹಾಂ, scanner. KR Pete main road, Arsikere, Channarayapatna, Seelanere, ಇದರಿಂದ ಮುಂದಿನ ಸ್ಟಾಪ್ ಸಿಗದೆ ಆದ್ನೂರು. ಆದ್ನೂರು ಆದಮೇಲೆ KR ಪೇಟೆ ಸಿಟಿ ಸಿಗೋದು. ಸದ್ಯಕ್ಕೆ ಆದ್ನೂರಿಗೆ ಬಂದು, ಆದ್ನೂರು ಕರ್ನಾಟಕ ರಾಜ್ಯ ರೈತ ಸಂಘ ಆದನೂರು. ಈ ಊರಿಗೂ ನಮ್ಮೂರಿಗೂ ತುಂಬ ವಿಶೇಷತೆ ಐತೆ. ಆ ವಿಶೇಷತೆ ಏನಪ್ಪ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಅಂದರೆ ಈ ಊರಿನವರು ಅಂತಲೇ ಅಂತಾರೆ ಹಳಬ್ರು ಹಿಂದೆ ಇದ್ರಲ್ಲ ಅವರು, ನಾವು ಈ ಊರಿನವರೇ ಅಂತೆ ಆ ಥರ ಹೇಳ್ತಿದ್ರು ಅವರು. ಯಾಕೆ ಏನು ಅಂತ ಸಂಪೂರ್ಣವಾಗಿ ತಿಳಿಸ್ತೀನಿ ನೋಡಿ. ಇದು ಬೋರೆ ದೇವರು ದೇವಸ್ಥಾನ. ಇವಾಗ ನೋಡ್ತಾ ಇರ್ಬೋದು. ಈಗ ದೇವಸ್ಥಾನದ ಹತ್ರನೇ ಹೋಗ್ತಾ ಇರೋದು. ನಮ್ಮ ಅಯ್ಯರ ಕಾಲದಲ್ಲೋ ಅವರ ಅಪ್ಪರ ಕಾಲದಲ್ಲೋ ಈ ದೇವಸ್ಥಾನಕ್ಕೆ ಅಂತೆ ಬರ್ತಿದ್ದು ದೇವ್ರು ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಮ್ಮೂರಲ್ಲಿ ಬೋರೇ ದೇವ್ರ ದೇವಸ್ಥಾನ ಇರ್ನಿಲ್ವಂತೆ. ಇಲ್ಲಿಗೆ ಬಂದೆ ಪ್ರತಿಯೊಬ್ಬರು ದೇವ್ರು ಮಾಡ್ಕೊಂಡು ಹೋಗ್ತಿದ್ರಂತೆ. ಏಕೆಂದರೆ ಹಳಬ್ರು ನಮ್ಮ ಅಯ್ಯರ್ ಕಾಲಕ್ಕೂ ಹಳಬ್ರೇನೋ ಈ ಊರಿನವ್ರೇ ಅಂತೆ. ಆ ಉದ್ದೇಶಕ್ಕೋಸ್ಕರ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ದಂತೆ ಅವರು. ಬೋರೆ ದೇವರ ದೇವಸ್ಥಾನ ಆದ್ನೂರು ಬೋರೆ ದೇವರು. ನಮ್ಮ ಗ್ರಾಮದವರು ನಮ್ಮ ಅಯ್ಯನ ಕಾಲದಲ್ಲಿ, ಅವತ್ತಿನ ನಮ್ಮ ಅಯ್ಯನ ಕಾಲದಲ್ಲಿ ಇಲ್ಲಿ ತನಕ ಬಂದು ದೇವ್ರು ಮಾಡ್ತಿದ್ರಂತೆ. ಅಂದರೆ ಹಳಬ್ರು ಹೇಳುವಂಥ ಸ್ಟೋರಿ, ಇಲ್ಲಿ ತನಕ ಬಂದು ದೇವ್ರು ಮಾಡ್ತಿದ್ರಂತೆ. ಅಂದರೆ ನಾವು ಇಲ್ಲಿ ತನಕ ಬರೋಕ್ಕಾಗಲ್ಲ, ನಮ್ಮೂರಲ್ಲೇ ಬಂದ್ಬಿಡಪ್ಪ ಅಂತ ಏನೋ ಕರೆದ್ರು ಅಂತ ಅಂದ್ಬಿಟ್ಟು ಆ ದನಿನ ಕೊಟ್ಟಿಗೆಲಿ ಬೋರೆ ದೇವರು ಮೂಡಿರುವಂಥದ್ದು ವಿಶೇಷತೆ. ನಮ್ಮೂರಲ್ಲಿ ಒಡೆದು ಮೂಡಿರುವಂಥದ್ದು ಬೋರಪ್ಪನ ದೇವಸ್ಥಾನ. ಅಂದರೆ ಆಗ ಇಲ್ಲಿ ತನಕ ಬಂದು ದೇವ್ರು ಮಾಡ್ತಿದ್ರಂತೆ. ಆದ್ನೂರು ಬೋರೆ ದೇವರ ದೇವಸ್ಥಾನ. ಇವತ್ತಿನವರೆಗೂ ನಮ್ಮ ಗ್ರಾಮದವರು ಹರಕೆ ಮಾಡ್ಕೋತಾರೆ. ಹರಕೆ ಮಾಡ್ಕೊಂಡು ಇಲ್ಲಿಗೆ ಬರೋದು, ಆದ್ನೂರಿಗೆ ಬರೋದು, ಹರಕೆ ತೀರ್ಸಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಮಾಮೂಲಿ ಮರಿಗೆ ಏನು ಸಲ್ಲಿಸ್ಬೇಕು ಅದನ್ನು ಸಲ್ಲಿಸ್ತಾರೆ ಇಲ್ಲಿ ತನಕ ಬಂದು. ನಾವು ಕೂಡ ನನ್ನ ಮಗಂದ, ಹಿರಿ ಮಗಂದು ಬರ್ತಡೇ ಮಾಡಿದ್ದು ಇಲ್ಲೇನೆ. ಅದು ಅಂದರೆ ಇಲ್ಲಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇದು ದೇವಸ್ಥಾನ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು. ಲಕ್ಷ್ಮೀದೇವಿ ಆಗಿರ್ಬೋದು, ಬೋರೆ ದೇವರಾಗಿರ್ಬೋದು, ನಮ್ಮೂರಲ್ಲಿ ಏನಿದಾವೆ ಅದೇ ದೇವಸ್ಥಾನ ಇಲ್ಲಿ ಆದ್ನೂರಲ್ಲಿ ಇರೋದು ಕೂಡ. ಇಲ್ಲಿ ಆದನೂರು ದೇವಸ್ಥಾನ ಮಂಟಿಯಮ್ಮ ಅಂತ ಅಂದ್ಬಿಟ್ಟು ಏನು ನೋಡ್ತಾ ಇದ್ದೀರಾ, ಇಲ್ಲೇ ಒಂದು ನಮ್ಮ ಕಿಸುದು ಬರ್ತಡೇ ಮಾಡಿದ್ದು, ಮೊದಲನೇ ವರ್ಷದ ಬರ್ತಡೆಯ. ಈ ದೇವರ ಹೆಸರು ಬಂದು ಮಂಟಿಯಮ್ಮ. ಅತಿ ಹೆಚ್ಚಾಗಿ ನಮ್ಮೂರವರು ಹರಕೆನ ಇಲ್ಲಿ ಸಲ್ಲಿಸ್ತಾರೆ, ಹರಕೆ ಕಟ್ಕೊಂಡಿರೋರೆಲ್ಲ. ಇಲ್ಲಿ 30 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರಿಂದ. ಇಲ್ಲಿಗೆ ಬಂದೇ ಹರಕೆ ತೀರಿಸುವಂಥದ್ದು ಮಂಟಿಯಮ್ಮ ಅಂತ ಸಿಕ್ಕಾಪಟ್ಟೆ ಒಂದು ನಂಬಿಕೆ ನಮ್ಮ ದೇವರು ಅಂತ. ನಮ್ಮ ಬೋರೆ ದೇವರೆಲ್ಲ ನೆಲೆಸಿದ್ದು ಇಲ್ಲಿಂದ, ನಮ್ಮ ಬೋರೆ ದೇವರು ಅಲ್ಲಿ ನಮ್ಮೂರಲ್ಲಿ ನೆಲೆಸಿದ್ದು ಅನ್ನೋ ವಿಶೇಷತೆ ಸಿಕ್ಕಾಪಟ್ಟೆ. ನಾವು ನಮ್ಮದು ನಮ್ಮ ತಾಯಿಯವರು ಹರಕೆ ಮಾಡ್ಕೊಂಡಿದ್ದದ್ದು. ನಮ್ಮ ಮಗಂದು ಮೊದಲನೇ ವರ್ಷದ ಬರ್ತಡೇನ ಕೂಡ ನಾನು ಇಲ್ಲೇ ಮಾಡಿದ್ದು, ಇಲ್ಲೇ ಪೂಜೆ ಮಾಡಿಸ್ಕೊಂಡು ನಾವು ಬರ್ತಡೇ ಮಾಡಿದ್ದು. ಇವತ್ತು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಫಂಕ್ಷನ್ನು ಮಾಡ್ತಾ ಇದ್ದಾರೆ, ಹರಕೆ ಫಂಕ್ಷನ್ನು ಮಾಡ್ತಾ ಇದ್ದಾರೆ. ಮಾಡ್ತಾ ಇರೋದು ಬೇರೆ ಯಾರು ಅಲ್ಲ, ಅಂದರೆ ನಮ್ಮ ಅಣ್ಣನ ಮಗಳ ನಲ್ಲಳ್ಳಿ ಗ್ರಾಮಕ್ಕೆ ಕೊಟ್ಟಿತ್ತು, ಅವರ ಯಜಮಾನರು ಮಾಡ್ತಾ ಇರೋದು. ಇಲ್ಲಿ ದೇವಸ್ಥಾನ ನೋಡ್ದಂಗೂ ಆಗುತ್ತೆ, ಅಂದರೆ ತುಂಬ ದಿನಗಳಾಗಿತ್ತು ಬಂದು, ಮತ್ತು ಫಂಕ್ಷನ್ಗೆ ಹೇಳಿದ್ಮೇಲೆ ಬರಲೇಬೇಕು. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಇತ್ತಾಗೆ ವೆಡ್ಡಿಂಗ್ ಆನಿವರ್ಸರಿ ಇಷ್ಟು ಲಾಂಗು ದೂರ ಬಂದು ಇತ್ತಾಗೆ ದೇವ್ರು ಮಾಡ್ದಂಗೂ ಆಗುತ್ತೆ, ಫಂಕ್ಷನ್ಗೆ ಹೋದಂಗೂ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಮಂಟಿಯಮ್ಮ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು ಇವತ್ತು. ಮಂಟಿಯಮ್ಮ ಏನು ನೋಡ್ತಾ ಇದ್ದೀರಾ, ಮಂಟಿಯಮ್ಮ ಅಂತ ಸಿಕ್ಕಾಪಟ್ಟೆ ಫೇಮಸ್ಸು. ನಮ್ಮ ಎಲ್ಲ ತುಂಬ ನಂಬಿಕೆ, ನಮ್ಮ ಗ್ರಾಮ ಆಗಲಿ ಒಂದು ಆದ್ನೂರು ಗ್ರಾಮದವರಾಗಲಿ ತುಂಬ ನಂಬಿಕೆಯಿಂದ ಪೂಜೆ ಮಾಡುವಂಥ ದೇವತೆ, ಹೆಣ್ಣು ದೇವರು ಮಂಟಿಯಮ್ಮ ದೇವರು. ಕಾರ್ಯನ ದೊಡ್ಡ ಮಟ್ಟದಲ್ಲೇ ಮಾಡ್ತಾಯಿದ್ದಾರೆ. ಇಲ್ಲೇನಾದರೂ ಫಂಕ್ಷನ್ ಬಿದ್ದಾಗ ಹೇಳಿದ್ರಂತೂ ಮಿಸ್ಸೇ ಮಾಡಲ್ಲ. ಯಾಕೆ ಅಂತ ಅಂದರೆ ಪೂಜೆ ಮಾಡಿಸ್ದಂಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಸಿಕ್ಕಾಪಟ್ಟೆ ಬರೋದು, ಪೂಜೆ ಮಾಡಿಸ್ಕೊಂಡು ಹಂಗೆ ಕಾರ್ಯ ಮುಗಿಸ್ಕೊಂಡು ಹೋಗೋಣ ಅನ್ನೋ ಉದ್ದೇಶಕ್ಕೋಸ್ಕರ ಬರ್ತಾರೆ ನಮ್ಮ ಗ್ರಾಮದವರು. ಹೋದ ವರ್ಷ ಒಟ್ಟಿನಲ್ಲಿ ವರ್ಷ ವರ್ಷ ಮಾಮೂಲಿ ಹಿಂಗೆ ಎಲ್ಲರೂ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇರ್ತಾಳೆ ಮಿಸ್ಸಸ್ಸು.
ಹೋದ ವರ್ಷ ಯಾವ ಎಲ್ಲಿ ಕರ್ಕೊಂಡು ಹೋಗಿದೆ ಅಂತ ಅಷ್ಟಾಗಿ ನೆನಪಿಲ್ಲ. ಒಟ್ಟಿನಲ್ಲಿ ಈ ಸಲ ನಮ್ಮ ದೇವ್ರಿಗೆ ಕರ್ಕೊಬಂದೆ ಕೊನೆಗೂ. ಅವಳಿಗಂತೂ ಖುಷಿ ಆಗಿರಬೇಕು. ಎಲ್ಲರ ಮಾಮೂಲಿ ಹೆಣ್ಮಕ್ಳನ್ನ ಎಲ್ಲರ ಒಂದು ಹೊರಗಡೆ ಒಂದು ಪಿಕ್ಚರ್ಗಾಗಲಿ, ಒಂದು ಶಾಪಿಂಗಾಗಲಿ, ಮತ್ತು ಹಿಂಗೆ ಎಲ್ಲರ ದೇವಸ್ಥಾನ ಓಡಾಡ್ಕಂಡು ಎಲ್ಲರ ತಿರ್ಗಾಡ್ಕಂಡು ಬರೋತಕ್ಕೆ ಕರ್ಕೊಂಡು ಹೋದ್ರಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಹೆಣ್ಮಕ್ಳು.
ಅಡುಗೆ ಚೆನ್ನಾಗಿ ಮಾಡ್ತೀನಿ ಬಿಟ್ಟು.
ಹಾಂ, ಆಯ್ತು ಆಯ್ತು.
ಅಡುಗೆ ಚೆನ್ನಾಗಿ ಮಾಡ್ತೀನಿ ಬಿಟ್ಟು ಒಂದು ಇದಾಕು.
ಹಾಕು.
ಊಟ ಮಾಡ್ದಪ್ಪ.
ಹಾಂ, ಹಿಡಿತಾನೆ. ಏ, ಇದಲ್ವಾ, ಬಿಸಿಲು ಕಪ್ಪು ಬರುತ್ತೆ.
ಏನು ಏಟ್ ಮಾಡ್ಕೊಂಡ್ರ?
ಬಿದ್ಬಿಟ್ಟು ಅಂಗನವಾಡಿಲಿ. ಹಾಂ, ಹಿಡಿತಾನೆ. ಮುಸುಡಿ ತೊಳಿಲೇ ತೊಳಿ.
ಅಲ್ಲಿ ಮುರ್ಸ್ಕೊತದಲ್ಲ.
ಈತಾಗೆ ಒಳ್ಳೆ ನಾನ್ ವೆಜ್ ಊಟನೂ ಮಾಡಿಸ್ದಂಗಾಯ್ತು ನಮ್ಮ ಮಿಸ್ಸಸ್ಗೆ. ಈತಾಗೆ ಆನಿವರ್ಸರಿನೂ ಆಯಿತು. ಸಂತೋಷ ಆಗಿರಬೇಕು ಸಿಕ್ಕಾಪಟ್ಟೆ. ಬತ್ತಾವಳೆ ಆಲೆ ಎಲ್ಲ ಕೈ ತೊಳ್ಕೊಂಡು ಬತ್ತಾವಳೆ. ಧನ್ಯವಾದಗಳು ನಿಮ್ಮ ಎಲ್ಲರ ಪ್ರೀತಿಗೆ. ಇದೇ ವಿಶೇಷತೆ ಇವತ್ತಿನ ಆ್ಯನಿವರ್ಸರಿ ವಿಶೇಷತೆ. ಇವಾಗ ಮನೆ ಕಡೆ ಹೊರಡೋ ಟೈಮು. ಧನ್ಯವಾದಗಳು ನಿಮ್ಮ ಎಲ್ಲರಿಗೂ. ನಿಮ್ಮ ಪ್ರೀತಿ ಇದೇ ಥರ ಇರಲಿ. Thanks.